ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ, ನೀವೆಲ್ಲರೂ ಕೂಡ ಗಮನಿಸಿರುವ ಹಾಗೆ Narendra modi ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳಾಗಿ ನಿನ್ನೆ ಅದ್ಧೂರಿ ಕಾರ್ಯಕ್ರಮದಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ನರೇಂದ್ರ ಮೋದಿಯವರ ಸಚಿವ ಸಂಪುಟಕ್ಕೆ ಎಪ್ಪತ್ತೊಂದು ಮಂದಿ ಸೇರ್ಪಡೆ ಆದ್ರು. ಈ ಮೂಲಕ ಅಧಿಕೃತವಾಗಿ Narendra Modi three point O ಸರ್ಕಾರ ಆರಂಭ ಆಗಿದೆ. ಇದರ ಬೆನ್ನಲ್ಲೇ ಇದೀಗ Narendra modi ಈ ಸರ್ಕಾರಕ್ಕೆ ಪ್ರಮುಖ ಸವಾಲೊಂದು ಎದುರಾಗಿದೆ. ಉಗ್ರರು ಬಹಳ ಸ್ಪಷ್ಟವಾದಂಥ ಸಂದೇಶವನ್ನ ರವಾನಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಈ ಸರ್ಕಾರಕ್ಕಿದು ಬಹುದೊಡ್ಡ ಸವಾಲು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದೇನಪ್ಪಾ ಅಂದ್ರೆ, ಒಂದು ಕಡೆಯಿಂದ ಪ್ರಮಾಣ ವಚನ ಕಾರ್ಯಕ್ರಮ ನಡೀತಾ ಇದ್ರೆ ಹೆಚ್ಚು ಕಡಿಮೆ ಅದೇ ಸಮಯಕ್ಕೆ ಮತ್ತೊಂದು ಕಡೆ ಅತ್ಯಂತ ಭೀಕರ ಉಗ್ರರ ದಾಳಿ ನಡೆದಿದೆ. ಉಗ್ರರು ರಕ್ತ ದೋಕುಳಿಯನ್ನೇ ಹರಿಸಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಿಂದೂ ಯಾತ್ರಿಕರನ್ನ ಉದ್ದೇಶಿಸಿ ಇಂಥದ್ದೊಂದು ದಾಳಿಯನ್ನ ಮಾಡಿದ್ದಾರೆ. ಆ ದಾಳಿಗೆ ಚಿಕ್ಕ ಮಗು ಸೇರಿದಂತೆ ಒಟ್ಟು ಹತ್ತು ಮಂದಿ ಬಲಿಯಾಗಿದ್ದಾರೆ. ಮೂವತ್ಮೂರು ಮಂದಿ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಇದೀಗ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ಇದೀಗ ದೇಶಾದ್ಯಂತ ಈ ಸುದ್ದಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ. ಒಂದು ಕಡೆಯಿಂದ ದೇಶದ ಸೆಕ್ಯೂರಿಟಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಂದಿ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಮತ್ತೊಂದು ಕಡೆಯಿಂದ ಉಗ್ರರು ಸಾಧಾರಣವಾಗಿ ಏನ್ ಮಾಡ್ತಾರೆ ಅಂದ್ರೆ, ಒಮ್ಮೆ ಇಂಥದ್ದೊಂದು ದಾಳಿಯನ್ನ ಮಾಡಿದ್ರು ಅಂತಾದ್ರೆ ಅದೇ ಪ್ಯಾಟರ್ನ್ ಅನ್ನ ಮುಂದುವರಿಸುವಂತ ಸಾಧ್ಯತೆ ಇರುತ್ತೆ. ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಇದೇ ರೀತಿಯಾಗಿ ಸ್ಕೆಚ್ ಅನ್ನ ಹಾಕಿರ್ತಾರೆ. ಒಂದು ಕಡೆ ಅದನ್ನ ಪ್ರಯತ್ನ ಪಡ್ತಾರೆ, ಅದು ಸಕ್ಸಸ್ ಆಯ್ತು ಅಂತಾದ್ರೆ ಅದೇ ಪ್ಯಾಟರ್ನ್ ಅನ್ನ ಕಂಟಿನ್ಯೂ ಮಾಡ್ತಾರೆ. ಹೀಗಾಗಿ ಆ ಭಾಗದಲ್ಲಿ ಇದೀಗ ನಾಗರಿಕರಿಗೆ ಆತಂಕ ಶುರುವಾಗಿಬಿಟ್ಟಿದೆ. ಮೊದಲು ಅವ್ರ ಮೇಲೆ ಅಟ್ಯಾಕ್ ಆಯ್ತು, ಇನ್ನು ಯಾರ ಮೇಲೆ ಅಟ್ಯಾಕ್ ಆಗುತ್ತೋ ಎನ್ನುವಂತ ಆತಂಕ ಎಲ್ಲರಲ್ಲೂ ಕೂಡ ಇದೆ. ಮತ್ತೊಂದು ಇದೀಗ ಚರ್ಚೆ ಆಗ್ತಿರುವಂತ ವಿಚಾರ ಅಂದ್ರೆ, ಪ್ರಮಾಣ ವಚನವನ್ನ ಸ್ವೀಕರಿಸುವಂತ ಆ ಸಂದರ್ಭದಲ್ಲೇ ಹೆಚ್ಚು ಕಡಿಮೆ ಅದೇ ಸಮಯದಲ್ಲೇ ಈ ದಾಳಿ ನಡೆದಿದ್ದು ಯಾಕೆ? ಉಗ್ರರು ಯಾವ ಸಂದೇಶವನ್ನ ರವಾನೆ ಮಾಡೋದಕ್ಕೆ ಹೊರಟಿದ್ದಾರೆ? ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೆ? ಇಂಥದ್ದೊಂದು ಚರ್ಚೆ ನಡೀತಾ ಇದೆ. ಮತ್ತೊಂದು ಆತಂಕಕಾರಿ ವಿಚಾರ ಏನಪ್ಪಾ ಅಂದ್ರೆ, ಇತ್ತೀಚೆಗೆ ನಾಗರಿಕರ ಮೇಲಿನ ದಾಳಿ ತೀರಾ ತೀರಾ ಕಡಿಮೆ ಆಗಿತ್ತು. ಉಗ್ರರ ಅಟ್ಯಾಕ್ ಇಲ್ಲ ಅಂತಲ್ಲ, ಉಗ್ರರು ಗಡಿಯಲ್ಲಿ ನುಸುಳೋದಿಕ್ಕೆ ಪ್ರಯತ್ನ ಪಡ್ತಾ ಇದ್ರು ಅಥವಾ ಗಡಿ ಒಳಗಡೆ ನುಸುಳಿ ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ಆರ್ಮಿ ಎದುರಾಗ್ತಾ ಇತ್ತು. ಆಗ ಆರ್ಮಿ ಪಡೆ ಹಾಗೆ ಉಗ್ರರ ನಡುವೆ ಗುಂಡಿನ ಚಕಮಕಿ ಅಂತದೆಲ್ಲವೂ ಕೂಡ ನಡೀತಾ ಇತ್ತು. ಸೈನಿಕರು ಪ್ರಾಣವನ್ನ ಕಳ್ಕೊಳ್ತಿದ್ರು, ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಇತ್ತೀಚೆಗೆ ಉಗ್ರರು ನಾಗರಿಕರನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡಿದ್ದು ಕಡಿಮೆ. ಹೀಗಾಗಿ ಜಮ್ಮು ಕಾಶ್ಮೀರ ಭಾಗದ ಜನ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯಾಗಿ ಜೀವನವನ್ನು ಸಾಗಿಸ್ತಾ ಇದ್ರು. ಆದ್ರೆ ಇದೀಗ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಇಂಥದ್ದೊಂದು ದಾಳಿ ನಡೆದಿದೆ. ಹೀಗಾಗಿ ಆ ಭಾಗದಲ್ಲಿ ಆತಂಕ ಜಾಸ್ತಿ ಆಗ್ತಾ ಇದೆ. ಇನ್ನು Narendra modi ಸರ್ಕಾರದ ಅಂದ್ರೆ ತ್ರೀ ಪಾಯಿಂಟ್ ಓ ಸರ್ಕಾರದ ಮೊದಲ ಆದೇಶವೂ ಕೂಡ ಹೊರಬಿದ್ದಿದೆ. ಅದೇನಪ್ಪಾ ಅಂದ್ರೆ, ಈ ದಾಳಿ ಮಾಡಿದ ಉಗ್ರರ ಹೆಡೆಮುರಿ ಕಟ್ಟಬೇಕು, ಅವರ ಬಾಲವನ್ನ ಕಟ್ ಮಾಡಬೇಕು ಅಂತ. ಹಾಗಾದ್ರೆ ಈ ದಾಳಿಗೆ ಸಂಬಂಧಪಟ್ಟಾಗ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ದಾಳಿ ಹೇಗಾಯ್ತು ಎನ್ನುವಂತ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ.
ಬಂಧುಗಳೇ, ಘಟನೆ ನಡೆದಿದ್ದು ಜಮ್ಮು ಕಾಶ್ಮೀರದ ರೇಸಿ ಜಿಲ್ಲೆಯ ಪೋನಿ ಪ್ರದೇಶದ ತೆರಿಯತ್ ಎನ್ನುವಂಥ ಗ್ರಾಮದಲ್ಲಿ. ಆ ಭಾಗದಲ್ಲಿ ಆಗಾಗ ಉಗ್ರರ ದಾಳಿ ಆಗ್ತಾ ಇತ್ತು. ಆದರೆ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದುಗೊಳಿಸಿದ ಬಳಿಕ, ಅಂದ್ರೆ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನು ರದ್ದುಗೊಳಿಸಿದ ಬಳಿಕ ಈ ದಾಳಿ ಪ್ರಕರಣಗಳ ಸಂಖ್ಯೆ ಕಡಿಮೆ ಆಗಿದೆ. ಅದರಲ್ಲೂ ಕೂಡ ನಾಗರಿಕರನ್ನ ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡ್ತಾ ಇದ್ದಿದ್ದು ಆ ಭಾಗದಲ್ಲಿ ತೀರಾ ತೀರಾ ಕಡಿಮೆ. ಇತ್ತೀಚೆಗೆ ಇದು ಪ್ರಥಮ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹೆಚ್ಚು ಕಡಿಮೆ ನಲವತ್ತ ಮೂರು ಹಿಂದೂ ಯಾತ್ರಿಕರು ವೈಷ್ಣೋದೇವಿ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ರು. ಶಿವಕೋಡಿ ದೇವಸ್ಥಾನದಿಂದ ಕತ್ರಾ ಭಾಗದಲ್ಲಿ ಇರುವಂತ ವೈಷ್ಣೋದೇವಿ ಕಡೆಗೆ ತೆರಳ್ತಾ ಇದ್ರು. ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಆರಾಮಾಗಿ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಏನಾಗುತ್ತೆ, ಆ ತೆರಿಯತ್ ಗ್ರಾಮದ ಆ ಸುತ್ತಮುತ್ತ ಭಾಗದಲ್ಲಿ ದಟ್ಟವಾದಂತ ಅರಣ್ಯ ಪ್ರದೇಶ ಇದೆ. ಅಲ್ಲಿ ಯಾರೇ ಅಡಗಿ ಕುಳಿತುಕೊಂಡ್ರು ಕೂಡ ತಕ್ಷಣಕ್ಕೆ ಗೊತ್ತಾಗೋದಿಲ್ಲ. ಅದೇ ರೀತಿಯಾಗಿ ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ಮಂದಿ ಮಾಸ್ಕ್ ಅನ್ನ ಧರಿಸಿದ್ದಂತ ಉಗ್ರರು ಅಲ್ಲಿ ಅಡಗಿ ಕುಳಿತುಕೊಂಡಿರ್ತಾರೆ. ಆ ತರಿಯತ್ ಗ್ರಾಮದ ಬಳಿ ಕಂದಕದ ಪ್ರದೇಶದ ಬಳಿ ಬಸ್ ಬರ್ತಾ ಇದ್ದ ಹಾಗೆ ಇದ್ದಕ್ಕಿದ್ದ ಹಾಗೆ ನಿರಂತರವಾಗಿ ಗುಂಡಿನ ದಾಳಿ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ತಕ್ಷಣಕ್ಕೆ ಡ್ರೈವರ್ ಕಂಗಾಲಾಗಿ ಬಿಡ್ತಾರೆ. ಮೊದಲು ಅಟ್ಯಾಕ್ ಆಗಿದ್ದೆ ಡ್ರೈವರ್ ಮೇಲೆ, ಹೀಗಾಗಿ ಡ್ರೈವರ್ ಕಂಗಾಲಾಗಿ ಬಿಡ್ತಾರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಸ್ಟೇರಿಂಗ್ ಎಳಿತಾ ಇದ್ದ ಹಾಗೆ ಬಸ್ ಹೋಗಿ ಕಂದಕಕ್ಕೆ ಬೀಳುತ್ತೆ. ಬಸ್ ಕಂದಕಕ್ಕೆ ಬೀಳ್ತಾ ಇದ್ದ ಹಾಗೆ ಒಂದಷ್ಟು ಮಂದಿ ಬಸ್ ಒಳಗಡೆ ಇರ್ತಾರೆ, ಇನ್ನೊಂದಷ್ಟು ಮಂದಿ ಅದು ಹೇಗೋ ಜಂಪ್ ಮಾಡಿ ಮರದಲ್ಲಿ ನೇತಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ, ಇನ್ನೊಂದಷ್ಟು ಮಂದಿ ಕಂದಕಕ್ಕೆ ಉರುಳು ಹೋಗ್ತಾರೆ. ಜನ ಅಳ್ತಿರ್ತಾರೆ, ಚೀರಾಡ್ತಿರ್ತಾರೆ, ಕೂಗಾಡ್ತಿರ್ತಾರೆ. ಆದ್ರೆ ನಿರ್ದಯವಾಗಿ ಬಂದಂತ ಆ ಉಗ್ರರು ಕೇವಲ ಆರಂಭದಲ್ಲಿ ಮಾತ್ರ ಬಸ್ ಮೇಲೆ ಅಟ್ಯಾಕ್ ಮಾಡಿದ್ದಲ್ಲ, ಬಸ್ ಕಂದಕಕ್ಕೆ ಬೀಳ್ತಾ ಇದ್ದ ಹಾಗೆ ಆ ಕಂದಕದ ಒಳಗಡೆ ಇದ್ದಂತ ಬಸ್ ಮೇಲೂ ಕೂಡ ನಿರಂತರವಾಗಿ ಅಟ್ಯಾಕ್ ಮಾಡಿದ್ದಾರೆ. ಮರದ ಮೇಲೆ ನೇತಾಡ್ತಿದ್ದವರ ಮೇಲೂ ಕೂಡ ಗುಂಡಿನ ದಾಳಿ ಮಾಡಿದ್ದಾರೆ. ಎಲ್ಲ ಕಡೆಗಳಲ್ಲೂ ಕೂಡ ಚೀರಾಟ, ಕೂಗಾಟ. ಅಲ್ಲಿ ಯಾರೂ ಕೂಡ ಇಲ್ಲ, ಅವ್ರನ್ನ ರಕ್ಷಿಸೋದಿಕ್ಕಾಗ್ಲಿ ಅಥವಾ ಅವ್ರನ್ನ ತಕ್ಷಣಕ್ಕೆ ಕಾಪಾಡೋದಕ್ಕಾಗ್ಲಿ ಯಾರೂ ಕೂಡ ಇಲ್ಲ. ಒಂದಷ್ಟು ಪ್ರತ್ಯಕ್ಷದರ್ಶಿಗಳಿದ್ರು, ಅವ್ರು ಏನು ಮಾಡಿದಂಥ ಸ್ಥಿತಿಯಲ್ಲಿ ನಿಂತ್ಕೊಂಡಿದ್ರು. ಈ ರೀತಿಯಾಗಿ ನಿರ್ದಯವಾಗಿ ದಾಳಿ ಮಾಡಿದಂಥ ಟೆರರಿಸ್ಟ್ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ತಕ್ಷಣವೇ ಅಲ್ಲಿಗೆ ರಕ್ಷಣಾ ಪಡೆ ಆಗಮಿಸುತ್ತೆ. ರಕ್ಷಣಾ ಕಾರ್ಯಾಚರಣೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಅಂತಿಮವಾಗಿ ಲೆಕ್ಕ ಹಾಕಿದಂಥ ಸಂದರ್ಭದಲ್ಲಿ ಆ ನಲವತ್ತ ಮೂರು ಮಂದಿಯಲ್ಲಿ ಹತ್ತು ಜನ ಸಂಪೂರ್ಣವಾಗಿ ರಕ್ತದ ಮಡುವಿನಲ್ಲಿ ಬಿದ್ದು ಬಿಟ್ಟಿದ್ರು. ಅವರ ದೇಹ ಚಲ್ಲಾಪಿಲ್ಲಿ ಆಗಿಬಿಟ್ಟಿತ್ತು. ಒಂದು ಮಗು ಸೇರಿದಂತೆ ಹತ್ತು ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಮೂವತ್ತ ಮೂರು ಮಂದಿ ಗಾಯಗೊಂಡಿದ್ದಾರೆ. ಅದರಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ತು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಹೀಗಾಗಿ ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಅವರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಇದೀಗ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಇದು ನಡೆದಿರುವಂತಹ ಘಟನೆ. ಇದು ಅದು ಅರಣ್ಯ ಪ್ರದೇಶ ಆಗಿರುವಂತಹ ಕಾರಣಕ್ಕಾಗಿ ತಕ್ಷಣಕ್ಕೆ ಗೊತ್ತಾಗೋದಿಲ್ಲ ಅಲ್ಲಿ ಯಾರು ನುಗ್ಗಿ ಬರ್ತಾರೆ, ಯಾರು ಅಡಗಿ ಕುಳಿತುಕೊಂಡಿದ್ದಾರೆ ಅನ್ನೋದು ಗೊತ್ತಾಗೋದಿಲ್ಲ. ಆದ್ರೆ ಗಡಿಯಿಂದ, ಅಂದ್ರೆ ಪಾಕಿಸ್ತಾನ ಮತ್ತು ಭಾರತ ಗಡಿಯಲ್ಲಿ ನುಸುಳಿ ಬಂದು ಆ ಅರಣ್ಯ ಪ್ರದೇಶದ ಒಳಗಡೆ ಕುಳಿತುಕೊಂಡಿದ್ದಾರಲ್ಲ, ಅಲ್ಲಿವರೆಗೆ ಬರೋದಕ್ಕೆ ಅವರಿಗೆ ಹೇಗೆಲ್ಲ ಸಾಧ್ಯ ಆಯಿತೋ ಗೊತ್ತಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಸೆಕ್ಯೂರಿಟಿ ಫೋರ್ಸ್ ಅನ್ನ ಜಾಸ್ತಿ ಮಾಡಲಾಗಿದೆ, ರಕ್ಷಣೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಲಾಗ್ತಿದೆ. ಆದ್ರೆ ಅದರ ನಡುವೆಯೂ ಕೂಡ ನುಸುಳಿ ಬಂದಿದ್ದು ಹೇಗೆ ಗೊತ್ತಿಲ್ಲ. ನುಸುಳಿ ಬಂದು ಅಲ್ಲಿ ಈ ರೀತಿಯಾದಂಥ ಒಂದು ಅಟ್ಯಾಕ್ ಅನ್ನ ಮಾಡಿದ್ದಾರೆ.
ಸದ್ಯ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತದೆ. ಗಾಯಾಳುಗಳೆಲ್ಲರಿಗೂ ಕೂಡ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಮತ್ತೊಂದು ಕಡೆಯಿಂದ ಸಾವನ್ನಪ್ಪಿದವರ ಕುಟುಂಬಸ್ಥರಿಗೂ ಕೂಡ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ. ಇಂತಹ ಒಂದಷ್ಟು ಬೆಳವಣಿಗೆಯೂ ಕೂಡ ಆಗ್ತಾ ಇದೆ. Narendra modi, Amith shah, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಇವರೆಲ್ಲರೂ ಕೂಡ ಟ್ವೀಟ್ ಮಾಡಿ ಘಟನೆಗೆ ಸಂಬಂಧಪಟ್ಟ ಹಾಗೆ ತಮ್ಮದೇ ಆದಂಥ ರೀತಿಯಲ್ಲಿ ಸಂತಾಪವನ್ನು ಸೂಚಿಸಿದ್ದಾರೆ. ಇನ್ನು rahul Gandhi ಸೆಕ್ಯೂರಿಟಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೀವೇನೋ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರಿ, ಆದ್ರೆ ದೇಶದ ಭದ್ರತೆ ಯಾವ ರೀತಿಯಾಗಿದೆ, ರಕ್ಷಣೆಯನ್ನು ಯಾವ ರೀತಿಯಾಗಿ ಒದಗಿಸ್ತಿದ್ದೀರಿ ಎನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ ಎನ್ನುವ ರೀತಿಯಲ್ಲಿ ಅವರು ಕ್ವಶನ್ ಅನ್ನು ರೈಸ್ ಮಾಡಿದ್ದಾರೆ. ಇದರ ಬೆನ್ನಲ್ಲೇ Narendra modi ಹಾಗೆ Amith shah ಇಬ್ಬರೂ ಕೂಡ ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ಗೆ ಫೋನ್ ಮಾಡಿದ್ದಾರೆ, ಮನೋಜ್ ಸಿನ್ಹಾ ಅವರಿಗೆ ಫೋನ್ ಮಾಡಿದ್ದಾರೆ. ಜೊತೆಗೆ ಡಿಜಿಪಿಗೂ ಕೂಡ ಫೋನ್ ಮಾಡಿ ಮಾಹಿತಿಯನ್ನ ಕಲೆ ಸಂಗ್ರಹಿಸಿರೋದು ಮಾತ್ರ ಅಲ್ಲ, ತಕ್ಷಣವೇ ಆ ಉಗ್ರರು ಯಾರು, ಅವರ ಹೆಡೆಮುರಿ ಕಟ್ಟಲೇಬೇಕು, ಬಾಲವನ್ನ ಕಟ್ ಮಾಡಿಲ್ಲ ಅಂತಾದ್ರೆ ಈ ಪ್ಯಾಟರ್ನ್ ಅನ್ನ ಕಂಟಿನ್ಯೂ ಮಾಡುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಅವರ ಹೆಡೆಮುರಿಯನ್ನ ಕಟ್ಟಿ ಅವರನ್ನ ಹೊಡೆದುರುಳಿಸಿ ಅವರಿಗೊಂದು ಸ್ಪಷ್ಟವಾದಂಥ ಸಂದೇಶವನ್ನ ರವಾನಿಸಬೇಕು. ನೀವು ನಮ್ಮವರನ್ನ ಮುಟ್ಟಿದ್ರೆ ನಾವು ಯಾವುದೇ ಕಾರಣಕ್ಕೂ ಸುಮ್ಮನಿರೋದಿಲ್ಲ ಎನ್ನುವ ರೀತಿಯಲ್ಲಿ ಸಂದೇಶವನ್ನ ರವಾನಿಸಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಎರಡು ಮೂರು ದಿನ ಇನ್ನೇನೇನು ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈಗಾಗಲೇ ಇಂಡಿಯನ್ ಆರ್ಮಿ ಆ ಟೆರರಿಸ್ಟ್ಗಳಿಗೋಸ್ಕರ ಹುಡುಕಾಟವನ್ನ ಆರಂಭಿಸಿದೆ. ಆದ್ರೆ ಅದು ದಟ್ಟವಾದಂಥ ಅರಣ್ಯ ಪ್ರದೇಶ ಆಗಿರುವಂಥ ಕಾರಣಕ್ಕಾಗಿ ಹೇಗೆ ಬಂದ್ರು, ಹೇಗೆ ಅಲ್ಲಿಂದ ನುಸುಳಿ ಎಸ್ಕೇಪ್ ಆಗ್ತಿದ್ದಾರೆ, ಅದನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಆದ್ರೆ ಇದು ಸಹಜವಾಗಿ ಆತಂಕವನ್ನ ಯಾಕೆ ಜಾಸ್ತಿ ಮಾಡ್ತು ಅಂದ್ರೆ, ನಾವು ಇತ್ತೀಚೆಗೆ ಗಮನಿಸಿದ್ವಿ, ರಜೌರಿ ಪ್ರದೇಶದಲ್ಲಿ ಕನ್ನಡಿಗ ಪ್ರಾಂಜಲ್ ಸೇರಿದಂತೆ ಸಾಕಷ್ಟು ಮಂದಿ ಹುತಾತ್ಮರಾಗಿದ್ರು. ಈ ರೀತಿಯಾಗಿ ಈ ರಕ್ಷಣಾ ಪಡೆಗಳ ಮೇಲೆ ಉಗ್ರರು ದಾಳಿ ಮಾಡ್ತಾ ಇದ್ರು. ಅವ್ರ ಮುಖಾಮುಖಿ ಆದಂಥ ಸಂದರ್ಭದಲ್ಲಿ ಗುಂಡು ಎಕ್ಸ್ಚೇಂಜ್ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಉಗ್ರರು ಹತರಾಗ್ತಾ ಇದ್ರು, ನಮ್ಮವರು ಕೂಡ ಹುತಾತ್ಮರಾಗ್ತಾ ಇದ್ರು. ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಅಮರನಾಥ ನಾಥ ಯಾತ್ರಿಕರ ಮೇಲೆ ದಾಳಿ ಮಾಡಲಾಗಿತ್ತು. ಎಂಟು ಮಂದಿ ಪ್ರಾಣವನ್ನು ಕಳ್ಕೊಂಡು ಹದಿನೆಂಟು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ರು. ಅದಾದ ಬಳಿಕ ಈ ದೊಡ್ಡದಾಗಿ ನಾಗರಿಕರ ಮೇಲೆ ಟಾರ್ಗೆಟ್ ಮಾಡಿ ದಾಳಿ ಮಾಡಿದ್ದು ತೀರಾ ಕಡಿಮೆ. ಅಂದ್ರೆ ಆಗಾಗ ಇಬ್ಬರು ನಾಗರಿಕರು, ಮೂವರು ಈ ರೀತಿಯಾಗಿ ಒಂದಷ್ಟು ಮಂದಿ ಪ್ರಾಣ ಕಳ್ಕೊಳ್ತಾ ಇದ್ರು ಗುಂಡಿನ ದಾಳಿ ಆದ ಸಂದರ್ಭದಲ್ಲಿ ಅಥವಾ ಇನ್ನೇನೋ ಆದಂಥ ಸಂದರ್ಭದಲ್ಲಿ. ಆದ್ರೆ ಈ ರೀತಿಯಾಗಿ ಅವರನ್ನೇ ಟಾರ್ಗೆಟ್ ಮಾಡಿ ದಾಳಿ ಮಾಡಿದ್ದು ಇತ್ತೀಚೆಗೆ ನಡೆದಿರಲಿಲ್ಲ. ಇದು ಸಹಜವಾಗಿ ಎಲ್ಲರಲ್ಲೂ ಕೂಡ ಆತಂಕಕ್ಕೆ ಕಾರಣ ಆಗಿದೆ. ಈ ಹಿಂದೆ ನಾಗರಿಕರು ಸಾವನ್ನಪ್ಪಿದ್ರು ಕೂಡ ನಾಗರಿಕರನ್ನೇ ಗುರಿಯಾಗಿಸ್ಕೊಂಡು ದಾಳಿ ನಡೀತಾ ಇರಲಿಲ್ಲ. ರಕ್ಷಣಾ ಪಡೆಗಳ ಮೇಲೆ ದಾಳಿ ಮಾಡಿದಾಗ ಅಥವಾ ಇನ್ನೇನೋ ಆದಂಥ ಸಂದರ್ಭದಲ್ಲಿ ನಾಗರಿಕರು ಆಕಸ್ಮಿಕವಾಗಿ ಬಲಿಯಾಗ್ತಾ ಇದ್ರು, ನಾಗರಿಕರನ್ನ ಟಾರ್ಗೆಟ್ ಮಾಡ್ತಾ ಇರಲಿಲ್ಲ. ಆದ್ರೆ ಇದೀಗ ನಾಗರಿಕರನ್ನ ಟಾರ್ಗೆಟ್ ಮಾಡಿಕೊಂಡು ಈ ಭಯೋತ್ಪಾದಕರು ದಾಳಿ ಮಾಡಿದ್ದಾರೆ. ಇದು ಆತಂಕಕಾರಿ ವಿಚಾರ. ಯಾಕಂದ್ರೆ ಒಮ್ಮೆ ಐದರಿಂದ ಆರು ಉಗ್ರರು ನುಸುಳಿ ಬಂದ್ರು ಅಂತಾದ್ರೆ ಪಾಕಿಸ್ತಾನದ ಕಡೆಯಿಂದ ಅವರಿಗೆ ಸೂಚನೆ ಇರುತ್ತೆ. ಪಾಕಿಸ್ತಾನದ ಆರ್ಮಿಯಿಂದಲೋ ಅಥವಾ ಪಾಕಿಸ್ತಾನ ಬೆಳೆಸ್ತಾ ಸಾಕಿ ಬೆಳೆಸ್ತಾ ಇರುವಂತ ಉಗ್ರರಿಂದಲೋ ಅಥವಾ ಇನ್ಯಾರಿಂದಲೋ ಅವರಿಗೆ ಸೂಚನೆ ಇರುತ್ತೆ. ಹೀಗೆ ಮೂರ್ನಾಲ್ಕು ಕಡೆಗಳಲ್ಲಿ ನೀವು ಗುರಿಯಾಗಿಸ್ಕೊಂಡು ದಾಳಿ ಮಾಡಬೇಕಾಗತ್ತೆ, ಅದು ಕೂಡ ಸೇಮ್ ಪ್ಯಾಟರ್ನ್ ಅಂತ ಹೇಳಿ ಇದು ಆತಂಕಕಾರಿ. ಯಾಕಂದ್ರೆ ಇಲ್ಲಿ ಆರಂಭ ಆಗಿದೆ, ಇದು ಹೀಗೆ ಕಂಟಿನ್ಯೂ ಆದ್ರೆ ಕಷ್ಟ ಅಂತ ಹೇಳಿ ಕಂಟಿನ್ಯೂ ಆಗೋಕ್ಕೂ ಮುನ್ನವೇ ಅವರ ಹೆಡೆಮುರಿ ಕಟ್ಟುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಇನ್ನು ಸಹಜವಾಗಿ ಉಗ್ರ ದಾಳಿ ಆದ ಬಳಿಕ ಒಂದಷ್ಟು ಸಂಘಟನೆಗಳು ಹೊಣೆಯನ್ನು ಹೊತ್ಕೊಳ್ತವೆ. ಈ ದಾಳಿಯ ಹೊಣೆಯನ್ನ ಟಿ ಆರ್ ಎಫ್ ಎನ್ನುವಂತ ಉಗ್ರ ಸಂಘಟನೆ ಹೊತ್ಕೊಂಡಿದೆ. The resistance front ಅನ್ನುವಂಥ ಉಗ್ರ ಸಂಘಟನೆ ನಾವೇ ಈ ದಾಳಿ ಮಾಡಿದ್ದು ಎನ್ನುವ ರೀತಿಯಲ್ಲಿ ಹೇಳ್ತಾ ಇದೆ. ನೋಡೋಣ, ಯಾವ ರೀತಿಯಾದಂಥ ಕ್ರಮವನ್ನು ತೆಗೆದುಕೊಳ್ತಾರೆ ಏನು ಎತ್ತ ಅಂತೇಳಿ. ತಕ್ಷಣವೇ ಕ್ರಮ ತೆಗೆದುಕೊಂಡಿಲ್ಲ ಅಂತಾದ್ರೆ ಇದು ಇನ್ನೂ ಕಂಟಿನ್ಯೂ ಆಗುವಂತ ಆತಂಕ ಇದ್ದೇ ಇರುತ್ತೆ. ಒಂದು ವೇಳೆ ನಿಮಗೆ ಅನಿಸ್ತಾ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.